ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ಸರ್ವಜ್ಞರು ವಿಷ್ಣುವಿನ ಬಗ್ಗೆ ಏನು ಹೇಳುತ್ತಾರೆ?
ಸರ್ವಜ್ಞಮೂರ್ತಿ ಈ ಜಗತ್ತು ಕಂಡಂತಹ ಅತಿ ದೊಡ್ಡ ಜ್ಞಾನಿ, ಅತಿ ದೊಡ್ಡ ದಾರ್ಶನಿಕ. ಮೂರು ಲೋಕದ ನಾಲೆಡ್ಜ್ ಇತ್ತು ಅವರಿಗೆ. ತ್ರೈಲೋಕದ ಜಗತ್ತಿನ ಎಲ್ಲವೂ ಆಗು ಹೋಗುಗಳು ಅವರಿಗೆ ಗೊತ್ತಿತ್ತು. ಅವರ ವಚನಗಳಲ್ಲಿ, ಅವರ ತ್ರಿಪದಿಗಳಲ್ಲಿ ಈ ಬ್ರಹ್ಮಾಂಡದ ಸೃಷ್ಟಿಯಿಂದ ಪ್ರಾರಂಭಿಸಿ ಪ್ರಳಯದವರೆಗೂ ಸಹ ಈ ಜಗತ್ತನ್ನು ಅವರು ಹೇಗೆ ನಡ್ಕೊಂಡು ಹೋಗುತ್ತೆ, ಇದು ಈ ವಿಕಾಸ ಹೇಗಾಗುತ್ತೆ, ಒಂದಿನ ಅಂತ್ಯ ಹೇಗಾಗುತ್ತೆ ಅನ್ನುವಂಥದ್ದನ್ನು ನಮಗೆ ತುಂಬ ಚೆನ್ನಾಗಿ ತ್ರಿಪದಿಯಲ್ಲಿ ಸರ್ವಜ್ಞಮೂರ್ತಿ ಬರೆದುಕೊಟ್ಟಿದ್ದಾರೆ. ಇನ್ನು ಸರ್ವಜ್ಞ ಮೂರ್ತಿ ತ್ರಿಕಾಲಜ್ಞಾನಿ ಅಂತಲೂ ಕೂಡ ಹೇಳ್ತಾರೆ. ತ್ರಿಕಾಲಜ್ಞಾನಿ ಅಂತಂದರೆ ಪಾಸ್ಟು, ಪ್ರೆಸೆನ್ಸು ಮತ್ತು ಫ್ಯೂಚರ್ ಎಲ್ಲವನ್ನೂ ಕೂಡ ಹೇಳುವಂತಹ ಜ್ಞಾನಿ. ಅವರು ದೇವರ ವಿಚಾರದಲ್ಲಿ ಬಹಳ ಸ್ಪಷ್ಟೀಕರಣ ಹೇಳ್ತಾರೆ. ದೇವರು ನಿರಾಕಾರ, ಅವನ ಹೆಸರು ಶಿವ, ಅವನು ತ್ರೈಲೋಕದೊಡೆಯ, ತ್ರೈಜಗದ ಕರ್ತ, ಅವನೊಬ್ಬನೇ ಏಕೈಕನು, ಅವನಿಗೆ ಮೀರಿದಂತಹ ದೇವರುಗಳು ಯಾರೂ ಇಲ್ಲ, ಅವರಿಗೆ ಸರಿಸಮಾನವಾದಂತಹ ದೇವರುಗಳು ಯಾರೂ ಇಲ್ಲ ಅಂತ ಹೇಳ್ಬಿಟ್ಟು ಬಹಳ ಸ್ಪಷ್ಟೀಕರಣ ಮಾಡ್ತಾರೆ. ಜೊತೆಗೆ ಅವರು ಲಿಂಗಭಕ್ತರು, ಇಷ್ಟಲಿಂಗಧಾರಿಗಳು. ಬಸವಣ್ಣನವರನ್ನು ನಮ್ಮ ಗುರು ಬಸವಣ್ಣನನ್ನು ಗುರು ಅಂತ ಹೇಳ್ಬಿಟ್ಟು ಒಪ್ಕೊಂಡಿರ್ತಕ್ಕಂಥವ್ರು ಸರ್ವಜ್ಞಮೂರ್ತಿ. ಅವರು ಈ ವಿಷ್ಣುವಿನ ಅವತಾರದ ಬಗ್ಗೆ, ವಿಷ್ಣುವಿನ ಬಗ್ಗೆ ಭಾಳ ಒಂದು ತ್ರಿಪದಿಯಲ್ಲಿ ಒಂದು ಚುಟ್ಕ ಚುಟ್ಕ ಹೇಳ್ಕೊಂಡು ಹೋಗ್ತಾರೆ. ವಿಷ್ಣು ಸತ್ತು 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 10 ಸಲ ಹುಟ್ಟಿ 10 ಸಲ ಸತ್ತು ಮಣ್ಣಾಗ್ತಾನೆ. ಹುಟ್ಟಿ ಸತ್ತವರು ದೇವರಾಗ್ಲಿಕ್ಕೆ ಹೆಂಗೆ ಸಾಧ್ಯನಪ್ಪ, ಶಿವ ಆಗ್ಲಿಕ್ಕೆ ಹೆಂಗೆ ಸಾಧ್ಯ? ಆಗೋದಿಲ್ಲ. ಅವನೊಬ್ಬ ಮಹಾತ್ಮ ಅಂತ ತಿಳ್ಕೊಳ್ಳಿ, ಅವನೊಬ್ಬ ದೇವತೆ ಅಂತ ತಿಳ್ಕೊಳ್ಳಿ, ಆದರೆ ದೇವರ ಪಟ್ಟ ಕೊಡೋದು ಸರಿಯಲ್ಲ ಅಂತೇಳ್ಬಿಟ್ಟು ಸರ್ವಜ್ಞ ಮೂರ್ತಿನೂ ಕೂಡ ಅವರು ಹೇಳ್ತಾರೆ. ನೋಡಿ, ಅವರೊಂದು ವಚನದಲ್ಲಿ ಹೇಳ್ತಾರೆ ತ್ರಿಪದಿಯಲ್ಲಿ, 10 ಭವವನ್ನು ಎತ್ತಿ ಎತ್ತು ಎಮ್ಮೆಯ ಕಾದು ಮತ್ತೆ ಪಾಂಡವರಿಗೆ ಆಳಾಗಿ ಆಳಾದಂತಹ ಆ ಹರಿಯು ತಾನೆತ್ತಣ ದೈವ ಸರ್ವಜ್ಞ. 10 ಭವವನ್ನು ಎತ್ತಿ ಅಂದರೆ 10 ಸಲ ಹುಟ್ಟದ, 10 ಸಲ ಸತ್ತ. ನಂತರ ಎತ್ತು ಹೆಮ್ಮೆಯ ಕಾದು. ಸಾಮಾನ್ಯವಾಗಿ ಕೃಷ್ಣ ಗೊಲ್ಲ ಜಾತಿಯವನು ಅಂತ ನಮಗೆ ಗೊತ್ತು. ಗೊಲ್ಲ ಜಾತಿಯವರು ಅಂತಂದ್ರೆ ಏನು? ಗೊಲ್ಲ ಅಂತಂದರೆ ದನ ಕಾಯುವವನಿಗೆ ಗೊಲ್ಲ ಅಂತ ನಾವು ಕರಿತೀವಿ. ಆ ದನ ಕಾಯುತ್ತಿದ್ದಂತಹ ಆ ಮಹಾತ್ಮ ಅಥವಾ ಆ ದೇವತಾ ಮನುಷ್ಯ ಅವನು ಆ ದೇವತೆಯಾಗಿರ್ತಕ್ಕಂಥ ಆ ಕೃಷ್ಣ ಮತ್ತೇನು ಮಾಡ್ದ ಅಂತಂದರೆ ಪಾಂಡವರಿಗೆ ಹಾಳಾದ. ಪಾಂಡವರಿಗೆ ಹಾಳಾದ ಅಂದರೆ ಅವರಿಗೆ ಸಹಪಾಠಿಯಾಗಿ ಅವರಿಗೆ ಸಪೋರ್ಟಿಗೆ ನಿಂತ್ಕೊಂಡು ಎಲ್ಲ ರೀತಿಯಲ್ಲಿ ಅವರು ಹೇಳ್ದಂಗೆ ಅವರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಅವರಿಗೆ ಒಂದು ಸಹಾಯಕ್ಕೆ ನಿಂತಹ ಈ ವಿಷ್ಣು ಅಂದರೆ ಕೃಷ್ಣ, ಆ ಹರಿ ಅಂದರೆ ಹರಿ, ಅವನು ಹರಿ. ಆ ಹರಿಯು ತಾನು ಎತ್ತಣ ದೈವ ಸರ್ವಜ್ಞ ಅಂತ ಹೇಳ್ತಾರೆ ಸರ್ವಜ್ಞ ಮೂರ್ತಿ. ನರಸಿಂಹ ಅವತಾರದಲ್ಲಿ ಬಂದು ಹಿರಣ್ಯಕಶಿಪುವನ್ನು ದೊಡ್ಡ ದೊಡ್ಡ ಉಗುರುಗಳು ಅಂದರೆ ಮೇಲ್ಭಾಗ ಸಿಂಹ, ಕೆಳಭಾಗ ಮನುಷ್ಯ, ಆ ರೀತಿ ಅವತಾರದಲ್ಲಿ ಬಂದು ಹಿರಣ್ಯಕಶಿಪುವನ್ನು ಹೊಟ್ಟೆಯನ್ನು ಬಗೆಯುವಂಥದ್ದು ಏನಿರಲಿಲ್ಲ. ವಿಷ್ಣು ದೇವರ ಹಾಗಿದ್ದರೆ ಆ ಪ್ರಾಣವನ್ನು ಕುಂತ ಜಾಗದಲ್ಲೇ ತೆಗಿಬೋದಾಗಿತ್ತು. ಯಾಕೆ ಅಂತಂದರೆ ಈ ಮನುಷ್ಯನನ್ನು ಹುಟ್ಟಿದಾಗ ಪರಮಾತ್ಮ ಉಸಿರು ಕೊಟ್ಟೋನು ಆ ಉಸಿರನ್ನು ತೆಗೆಯುವಂಥದ್ದು ಆ ಶಿವನ ಕೈನಲ್ಲೇ ಇರ್ತದೆ. ಎಲ್ಲಿಂದ ಬೇಕಾದ್ರೂ ನಾವು ಯಾರನ್ನು ಬೇಕಾದ್ರೂ ಸ್ವಿಚ್ ಆಫ್ ಮಾಡ್ತಾನೆ. ಹಂಗಿರುವಾಗ ನರಸಿಂಹನ ಅವತಾರ ಎತ್ತಿ ಬಂದು ಕಾಯ್ಕೊಂಡಿದ್ದು ಅಲ್ಲಿ ಹಿರಣ್ಯಕಶಿಪುವನ್ನು ಹಿಡ್ಕೊಂಡು ಹೊಟ್ಟೆ ಬಗೆದು ಸಾಯಿಸುವಂಥದ್ದಿರಲಿಲ್ಲ. ಒಬ್ಬ ಮನುಷ್ಯನನ್ನು ಸಾಯಿಸೋದಕ್ಕೆ ಮತ್ತೆ ಮನುಷ್ಯನ ಅವತಾರದಲ್ಲಿ ಬಂದು ಮಾನವನ ಅವತಾರದಲ್ಲಿ ಬಂದು ಅಷ್ಟೆಲ್ಲ ಕಷ್ಟ ತಗೋಬೇಕಾಗಿಲ್ಲ ದೇವರು. ದೇವರು ಈ ಜಗತ್ತನ್ನೇ ಸೃಷ್ಟಿ ಮಾಡಿದವನು ಯಾರನ್ನು ಎಲ್ಲಿ ಬೇಕಾದ್ರೂ ಕೂಡ ಪ್ರಾಣವನ್ನು ಪಟ್ಟಂತ ತೆಗಿತಾನೆ. ಹೀಗಾಗಿ ನಮ್ಮ ಸರ್ವಜ್ಞ ಮೂರ್ತಿಯವರು ವಿಷ್ಣುವನ್ನು ಒಂದು ದೇವತೆಗೆ ಹೋಲಿಸ್ತಾರೆ. ಆದರೆ ದೇವರ ಪಟ್ಟವನ್ನು, ದೇವರ ಸ್ಥಾನಮಾನವನ್ನು ವಿಷ್ಣುವಿಗೆ ಕೊಡೋದಿಲ್ಲ ಸರ್ವಜ್ಞ ಮೂರ್ತಿ.
ತ್ರಿಮೂರ್ತಿಗಳು ದೇವರಲ್ಲದಿದ್ದರೆ ಇವರಿಗೆ ದೇವರು ಯಾರು?
ತ್ರಿಮೂರ್ತಿಗಳು ದೇವರಲ್ಲ ಅಂತ ಹೇಳಿದ ಮೇಲೆ ಅವರು ದೇವತೆಗಳಾದರು. ಆ ದೇವತೆಗಳಿಗೆ ಒಬ್ಬರು ದೇವರು ಇರಲೇಬೇಕಲ್ಲ, ಅವರು ಯಾರು? ಈ ತ್ರಿಮೂರ್ತಿಗಳು ಬ್ರಹ್ಮ, ವಿಷ್ಣು, ಈಶ್ವರ ಅಥವಾ ಮಹೇಶ್ವರ ಅಥವಾ ಶಂಕರ, ಇವರಿಗೆ ದೇವರು ಯಾರು ಅಂತಂದರೆ ಅವರಿಗೂ ಸಹ ಆ ನಿರಾಕಾರ ಪರಮಾತ್ಮ ಶಿವ. ಆ ನಿರಾಕಾರ ಪರಮಾತ್ಮ ಶಿವನೇ ಈ ಮೂರು ಜನಕ್ಕೂ ಕೂಡ ದೇವರು. ನೋಡಿ, ಅವರು ಅವರ ಜೀವಿತ ಕಾಲದಲ್ಲಿ ಅವರು ಲಿಂಗವನ್ನೇ ಪೂಜೆ ಮಾಡಿದ್ದಾರೆ, ಲಿಂಗವನ್ನೇ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅವರ ಆರಾಧ್ಯ ದೈವ, ಆ ತ್ರಿಮೂರ್ತಿಗಳ ಆರಾಧ್ಯ ದೈವ ಶಿವನೇ ಆಗಿದ್ದ. ಆ ಶಿವ ನಿರಾಕಾರ ಶಿವನೇ ಆಗಿದ್ದ. ಉದಾಹರಣೆಗೆ ನಾವು ಹೇಳಬೇಕು ಅಂತಂದರೆ, ಕೃಷ್ಣನ ಅವತಾರದಲ್ಲಿ ಬಂದಾಗ ಕೃಷ್ಣ ಉತ್ತರ ಭಾರತದಲ್ಲಿ ಉದ್ದಗಲಕ್ಕೂ ಕೂಡ ಗೋಪಿಕಾಲಿಂಗಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಅಂದರೆ ಜ್ಯೋತಿರ್ಲಿಂಗಗಳನ್ನು ಅವರು ಸ್ಥಾಪನೆ ಮಾಡಿದ್ದಾರೆ. ನೋಡಿ, ಇನ್ನೊಂದು ಸೂಕ್ಷ್ಮವಾದಂಥ ವಿಚಾರ, ಕೃಷ್ಣ ದೇವರ ಹಾಗಿದ್ದರೆ ಕೃಷ್ಣನಿಗೆ ಆಪ್ತರ್ಯಾರು? ಪಾಂಡವರು. ಪಾಂಡವರು ವನವಾಸ, ಅವರು 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ ಇದ್ದಂತಹ ಸಂದರ್ಭದಲ್ಲಿ ಅವರು ಬೇಕಾದಷ್ಟು ಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇವತ್ತು ನಾವು ಶ್ರೀಶೈಲದಲ್ಲಿರ್ತಕ್ಕಂಥ ಲಿಂಗನೂ ಕೂಡ ಅರ್ಜುನ ಸ್ಥಾಪನೆ ಮಾಡ್ದ ಅಂತಕ್ಕಂಥದ್ದು ಒಂದು ಪುರಾವೆಗಳು ಸಿಕ್ಕಿದ್ದಾವೆ. ಎಲ್ಲೆಲ್ಲೂ ಕೂಡ ಆ ಪಂಚಪಾಂಡವರು ಲಿಂಗಗಳನ್ನು ಸ್ಥಾಪನೆ ಮಾಡಿರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಯಾಕೆ ಪಂಚಪಾಂಡವರು ಕೃಷ್ಣನ ಮೂರ್ತಿಯನ್ನು ಪೂಜೆ ಮಾಡಲಿಲ್ಲ? ಕೃಷ್ಣನ ಗುಡಿಯನ್ನು ಯಾಕೆ ಕಟ್ಟಲಿಲ್ಲ? ಅವರು ಯಾಕೆ ಲಿಂಗಗಳನ್ನು ಪೂಜೆ ಮಾಡಿದ್ರು? ಕೃಷ್ಣ ಯಾಕೆ ತಾನು ದೇವರಾಗಿದ್ದಿದ್ರೆ ತಾನು ಯಾಕೆ ಜ್ಯೋತಿರ್ಲಿಂಗಗಳನ್ನು ಸ್ಥಾಪನೆ ಮಾಡಬೇಕಾಗಿತ್ತು? ಇದು ಒಂದು ವಿಚಾರ. ಇನ್ನೊಂದು ವಿಚಾರ, ರಾಮನ ಅವತಾರದಲ್ಲಿ ಬಂದಾಗ ರಾಮೇಶ್ವರದಲ್ಲಿ, ಅಂದರೆ ಸಮುದ್ರ, ಹಿಂದೂ ಮಹಾಸಾಗರದ ಆ ಸಮುದ್ರದ ಹತ್ರ, ಹಿಂದೂ ಮಹಾಸಾಗರದ ಸಮುದ್ರದ ಹತ್ರ ಇವರು ಯಾಕೆ ಲಿಂಗವನ್ನು ಸ್ಥಾಪನೆ ಮಾಡಬೇಕಾಯಿತು? ರಾವಣನ ಹತ್ರ ಹೋಗೋದಕ್ಕೆ ಮುಂಚೆ ಶಕ್ತಿಯನ್ನು ಪಡ್ಕೊಳ್ಳಿಕ್ಕೋಸ್ಕರ ಅಲ್ಲಿ ರಾಮೇಶ್ವರದಲ್ಲಿ, ರಾಮ ಪ್ಲಸ್ ಈಶ್ವರ ರಾಮೇಶ್ವರ, ಆ ರಾಮೇಶ್ವರದಲ್ಲಿ ಯಾಕೆ ಲಿಂಗವನ್ನು ಸ್ಥಾಪನೆ ಮಾಡಬೇಕಾಗಿತ್ತು ರಾಮನ ಅವತಾರದಲ್ಲಿ ಬಂದಾಗ? ಇನ್ನು ಈಶ್ವರ ಅಂದರೆ ಪಾರ್ವತಿಪತಿ ಈಶ್ವರ, ಪಾರ್ವತಿಪತಿ ಈಶ್ವರ ಕಣ್ಣು ಮುಚ್ಚಿ ಧ್ಯಾನಕ್ಕೆ ಕುಳಿತ ಅಂತಂದರೆ 3 ತಿಂಗಳು 6 ತಿಂಗಳು ಹೋಗಿ ಎಬ್ಬರಿಸಿ ಕರ್ಕೊಬೇಕಾಯಿತು. ಹಿಮಾಲಯ ಪರ್ವತದಲ್ಲಿ, ಅಂದರೆ ಹಿಮಾಲಯ ಪರ್ವತದಲ್ಲಿ ಒಂದು ಹೋಗಿ ಕುತ್ಕೊಂಡು ಬಿಡ್ತಿದ್ದ. ಅಲ್ಲೊಂದು ಪರ್ವತ ಇದೆ, ಅದಕ್ಕೆ ಕೈಲಾಸ ಪರ್ವತ ಅಂತ ಹೇಳ್ತಾರೆ. ಆ ಕೈಲಾಸ ಪರ್ವತದಲ್ಲಿ ಹೋಗಿ ತಪಸ್ ಮಾಡೋಕ್ಕೆ ಕೂತ್ಕೊಂಡ್ರೆ ಆತ ತಿಂಗಳುಗಟ್ಟಲೆ ವರ್ಷಗಟ್ಟಲೆ ಬರ್ತಿರ್ಲಿಲ್ವಂತೆ. ಹೋಗಿ ಕರ್ಕೊಂಡು ಬರಬೇಕಾಯ್ತು ಅವ್ರನ್ನ. ಅವರೇ ದೇವರಾಗಿದ್ದಿದ್ರೆ ಅವರು ಯಾರಿಗೆ ಧ್ಯಾನ ಮಾಡಬೇಕಾಯಿತು, ಯಾರಿಗೆ ಯೋಗ ಮಾಡಬೇಕಾಗಿತ್ತು? ಜೊತೆಗೆ ಅವನು ಸುಮ್ಮನೆ ಯೋಗ ಮಾಡ್ತಿರ್ಲಿಲ್ಲ, ಸುಮ್ಮನೆ ತಪಸ್ಸು ಮಾಡ್ತಿರ್ಲಿಲ್ಲ. ಆ ಈಶ್ವರನ ಮುಂದೆ ಯಾವಾಗಲೂ ಒಂದು ಲಿಂಗ ಇರ್ತಾ ಇತ್ತು. ಹಾಗಾದರೆ ಆ ಲಿಂಗ ಯಾವುದು? ಆ ಲಿಂಗ ನಿರಾಕಾರ ಪರಮಾತ್ಮ ಶಿವನ ಸಾಕಾರ ಕುರುಹು. ಆ ಸಾಕಾರ ರೂಪ, ನಿರಾಕಾರ ಪರಮಾತ್ಮನನ್ನು ಸಾಕಾರ ರೂಪದಲ್ಲಿ ನೋಡಲಿಕ್ಕೆ ನಮ್ಮ ಶೈವರು, ನಮ್ಮ ಪೂರ್ವಿಕರು, ನಮ್ಮ ದ್ರಾವಿಡರು ಲಿಂಗವನ್ನು ಮಾಡಿಕೊಂಡಿದ್ದರು. ಆ ಲಿಂಗ ಆ ನಿರಾಕಾರ ಪರಮಾತ್ಮನ ಸಾಕಾರ ಕುರುಹಾಗಿತ್ತು. ಅಂದರೆ ಅದರ ಫೋಟೋ, ಆ ನಿರಾಕಾರ ಪರಮಾತ್ಮನ ಫೋಟೋ ಅದು. ಲಿಂಗ ಅಂತಕ್ಕಂಥದ್ದು ನಿರಾಕಾರ ಪರಮಾತ್ಮ ಶಿವನ ಫೋಟೋ. ಆ ಫೋಟೋ ಅಂದರೆ ಲಿಂಗ. ಆ ಲಿಂಗವನ್ನು ಇಟ್ಟುಕೊಂಡು ಆ ಪಾರ್ವತಿ ಪತಿಯಾಗಿರ್ತಕ್ಕಂಥ ಈಶ್ವರನು ತಪಸ್ ಮಾಡ್ತಿದ್ದ, ತ್ರಾಟಕ ಯೋಗ ಮಾಡ್ತಿದ್ದ, ಶಿವಯೋಗ ಮಾಡ್ತಾಯಿದ್ದ. ಹೀಗಾಗಿ ಮೂರೂ ಜನ ಅಂದರೆ ತ್ರಿಮೂರ್ತಿಗಳು, ಬ್ರಹ್ಮ, ವಿಷ್ಣು, ಮಹೇಶ್ವರ, ಈ ಮೂರೂ ಜನ ಅವರ ಆರಾಧ್ಯ ದೈವ ಶಿವ.
ಅವರ ಪೂಜಾ ವಸ್ತು ಲಿಂಗ. ಅದೇ ಲಿಂಗವನ್ನು ನಾವು ನಿರಾಕಾರ ಪರಮಾತ್ಮನ ಶಿವನ ಕುರುಹು, ಶಿವನ ಲಿಂಗ, ಶಿವ ನಿರಾಕಾರ ಪರಮಾತ್ಮ ಶಿವ ಅಂತ ನಾವು ತಿಳ್ಕೊಳ್ಬೇಕು. ಆದರೆ ನಾವೇನು ತಪ್ಪು ತಿಳ್ಕೊಳ್ತೀವಿ? ಲಿಂಗ ನೋಡಿದ ತಕ್ಷಣ ಪಾರ್ವತಿಪತಿ ಆ ಪರಮೇಶ್ವರನ ಕುರುಹು ಅಂತ ತಿಳ್ಕೊಂಡು ಬಿಡ್ತೀವಿ. ಯಾಕೆ ಅಂದರೆ ಅದು ಮುಖವಾಡ ಹಾಕ್ಬಿಟ್ಟಿದ್ವಿ ನಾವು. ಇವಾಗೆಲ್ಲ ಲಿಂಗಗಳಿಗೆ ಏನು ಮಾಡ್ತಾ ಇದ್ದೀವಿ ಅಂದರೆ ಪಾರ್ವತಿಪತಿಯ ಮುಖವಾಡ ಹಾಕ್ಬಿಡ್ತೀವಿ. ತಪ್ಪದು. ಲಿಂಗ ವ್ಯಕ್ತಿ ಸ್ವರೂಪ ಅಲ್ಲ, ಲಿಂಗ ಅದು ಶಿವಸ್ವರೂಪ, ನಿರಾಕಾರವಾಗಿರ್ತಕ್ಕಂಥ ಶಕ್ತಿ ಸ್ವರೂಪ. ನಮಗೆ ಮನೋಇಚ್ಛೆ, ನಮಗೆ ಹೆಂಗೆ ಬೇಕೋ ಹಂಗೆ ತಿಳ್ಕೊಂಡು ನಾವು ಆ ಲಿಂಗಕ್ಕೆ ಯಾರಾದರೂ ಮುಖವಾಡ ಹಾಕಿದರೆ ಅದು ಶಿವನಿಗೆ ಅಪಚಾರ ಮಾಡ್ದಂಗೆ. ಆ ನಿರಾಕಾರ ಪರಮಾತ್ಮನ ಆ ಶಿವನ ಫೋಟೋ ಅದು. ಅದರಿಂದ ನೇರವಾಗಿ ಆ ಶಿವನಿಗೆ ಅವಮಾನ ಮಾಡ್ದಂಗೆ. ಪಾರ್ವತಿ ಪತಿ ಶಿವ ಅಲ್ಲ, ಶಿವಭಕ್ತ, ಲಿಂಗಭಕ್ತ. ಅದರಿಂದ ಮೂರೂ ಜನ, ಬ್ರಹ್ಮ ವಿಷ್ಣು ಮಹೇಶ್ವರ ಮೂರೂ ಜನ ಶಿವಭಕ್ತರು. ಅವರ ಆರಾಧ್ಯ ಪೂಜಾ ವಸ್ತು ಲಿಂಗ ಅಂತಕ್ಕಂಥದ್ದನ್ನು ನಾವಿವತ್ತು ತಿಳ್ಕೊಳ್ಬೇಕು. ನಂತರ 12ನೇ ಶತಮಾನದಲ್ಲಿ BASAVANNA ನವರು ಬಂದು ನಮಗೆ ಇಷ್ಟಲಿಂಗವನ್ನು ಕೊಟ್ಟರು. ನಮ್ಮ ಕರಸ್ಥಳದಲ್ಲೇ ಶಿವನನ್ನು ದರ್ಶನ ಮಾಡುವಂತಹ, ಶಿವಯೋಗ ಮಾಡುವಂತಹ, ತ್ರಾಟಕ ಯೋಗ ಮಾಡುವಂತಹ ಅವಕಾಶವನ್ನು BASAVANNA ರು ನಮಗೆ 12ನೇ ಶತಮಾನದಲ್ಲಿ ಕಲಿಸ್ಕೊಟ್ರು.
ಸೃಷ್ಟಿಕರ್ತ ಶಿವನಿಗೆ ತಂದೆ ತಾಯಿಯರಿಲ್ಲವೇ?
ಸೃಷ್ಟಿಕರ್ತ ಶಿವನಿಗೆ ಮಾತಾಪಿತರಿಲ್ಲ. ಅವನು ಸ್ವಯಂಭು. ಆ ಪರಮಾತ್ಮ ಶಿವ ತನ್ನಷ್ಟಕ್ಕೆ ತಾನು ಆದವನು. ಅವನನ್ನು ಯಾರೂ ಮಾಡಲಿಲ್ಲ. ಅವನು ಜಗತ್ತನ್ನು ಸೃಷ್ಟಿ ಮಾಡ್ದ, ಅವನು ಈ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡ್ದ. ಅವನಿಗೆ, ಆ ಶಿವನಿಗೆ ತಂದೆ ತಾಯಿಗಳಿಲ್ಲ. ಅವನು ಯಾರ ಸಂತಾನವೂ ಅಲ್ಲ, ಅವನಿಗೆ ಯಾವ ಸಂತಾನವೂ ಇಲ್ಲ. ಅವನು ಏಕೈಕನು, ಅವನು ಸ್ವಯಂಭೂ, ಅವನು ಹುಟ್ಟು ಸಾವಿಲ್ಲದವನು ಅಂತಕ್ಕಂಥದ್ದನ್ನು ಮೊದಲು ನಮ್ಮ ತಲೆಗೆ ಫಿಕ್ಸ್ ಮಾಡ್ಕೊಂಬಿಡ್ಬೇಕು. ಹಾಗಿದ್ರೆ ನಾವು ಪೂಜೆ ಮಾಡೋ ದೇವರುಗಳು ಹುಟ್ಟಿ ಸತ್ತವರು. ನಾವು ಪೂಜೆ ಮಾಡೋ ದೇವರುಗಳಿಗೆಲ್ಲ ತಂದೆ ತಾಯಿಗಳಿದ್ದರು. ತ್ರಿಮೂರ್ತಿಗಳು ನಾವು ದೇವರು ಅಂತ ಕರೆಯೋದಾದರೆ ಆ ತ್ರಿಮೂರ್ತಿಗಳಿಗೂ ಕೂಡ ತಂದೆ ತಾಯಿ ಇದ್ದರು. ತಂದೆ ತಾಯಿ ಹೊಟ್ಟೆನಲ್ಲಿ ಹುಟ್ಟಿದ್ದಾರೆ. ತಂದೆ ತಾಯಿನಲ್ಲಿ ಹೊಟ್ಟೆನಲ್ಲಿ ಹುಟ್ಟಿದ್ದಾರೆ ಅಂತಂದರೆ ಅವರು ದೇವರಾಗ್ಲಿಕ್ಕೆ ಸಾಧ್ಯ ಇಲ್ಲ. ತಂದೆ ತಾಯಿ ಹೊಟ್ಟೆಲಿ ಹುಟ್ಟಿದ್ದಾರೆ ಅಂತಂದಮೇಲೆ ಅವ್ರಿಗೊಂದಿನ ಸಾವಿರಲೇಬೇಕು. ಸತ್ತವ್ರು ಯಾರೂ ಕೂಡ ದೇವರಾಗಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ನಮ್ಮ BASAVANNA ರು ಒಂದು ಕಡೆ ಚೆನ್ನಾಗಿ ಹೇಳ್ತಾರೆ, ಅಮೃತಮಯಿ ಸೋಮ ಶಂಭುವಿಗೆ ಹುಟ್ಟಿದಾತ ಇಂದ್ರ. ಅಂದರೆ ಇಂದ್ರನ ತಂದೆ ತಾಯಿ ಅಮೃತಮಯಿ ಮತ್ತು ಸೋಮಶಂಭು ಅಂತ ಆಯಿತು.
ಇನ್ನು ಸತ್ಯ ಋಷಿ ಜ್ಯೇಷ್ಠಾದೇವಿಗೆ ಹುಟ್ಟಿದಾತ ಬ್ರಹ್ಮ. ಬ್ರಹ್ಮನ ತಂದೆ ತಾಯಿ ಸತ್ಯ ಋಷಿ ಮತ್ತು ಜ್ಯೇಷ್ಠಾದೇವಿ ಅಂತ ಆಯಿತು. ಇನ್ನು ವಸುದೇವ ದೇವಕಿಗೆ ಹುಟ್ಟಿದಾತ ವಿಷ್ಣು. ಅಂದರೆ ಕೃಷ್ಣನ ಅವತಾರದಲ್ಲಿ ಬಂದಂಥ ಸಂದರ್ಭದಲ್ಲಿ ಕೃಷ್ಣ ದೇವಕಿ ಮತ್ತು ವಸುದೇವನ ಹುಟ್ಟುತ್ತಾನೆ, ಅಂದರೆ ಅವ್ರ ತಂದೆ ತಾಯಿ ಅವರಾದರು. ಇನ್ನು ನಾಭಿರಾಜ ಮರುತಾದೇವಿಗೆ ಹುಟ್ಟಿದ ಆತ ಇವನು ಶಂಕರ. ಶಂಕರನ ತಂದೆ ತಾಯಿ ನಾಭಿರಾಜ ಮತ್ತು ಮರುತಾದೇವಿ ಅಂತ ಆಯಿತು. ಇವರೆಲ್ಲರೂ ಕೂಡ ತಾಯಿ ಹೊಟ್ಟೆನಲ್ಲಿ ಹುಟ್ಟಿದ್ರು. ಇವರೆಲ್ಲರೂ ಯೋನಿಜರೆಂಬುದು ತ್ರೈಜಗಬಲ್ಲದು. ಇಲ್ಲಿ ಮೂರು ಜಗತ್ತನ್ನು ಸಾಕ್ಷಿ ಹೇಳ್ತಾ ಇದ್ದಾರೆ ನಮ್ಮ ಬಸವಣ್ಣವರು. ಯಾವುದು ಮೂರು ಜಗತ್ತು ಅಂತಂದರೆ ಸ್ವರ್ಗ, ಮರ್ತ್ಯ, ಪಾತಾಳ. ಈ ಸ್ವರ್ಗ, ಮರ್ತ್ಯ, ಪಾತಾಳ ಇರುವುದು ಎಷ್ಟು ಸತ್ಯನೋ ಇವರೆಲ್ಲರೂ ಕೂಡ ಯೋನಿಜರು. ಯೋನಿಜರು ಅಂತಂದರೆ ತಾಯಿಯ ಗರ್ಭದಲ್ಲಿ ಜನಿಸಿದವರು ಅಂತಕ್ಕಂಥದ್ದು. ಈ ತ್ರೈಲೋಕದೊಡೆಯ ತ್ರೈಜಗದ ಕರ್ತ, ಈ ಸೃಷ್ಟಿಕರ್ತ, ಅದು ಎಷ್ಟು ಸತ್ಯನೋ ಅಷ್ಟೇ ಸತ್ಯ ಇವರೆಲ್ಲರೂ ಸಹ ತಂದೆ ತಾಯಿ ಹೊಟ್ಟೆಲಿ ಹುಟ್ಟಿರ್ತಕ್ಕಂಥದ್ದು, ತಾಯಿಯ ಯೋನಿಯಿಂದ ಹುಟ್ಟಿರ್ತಕ್ಕಂಥವ್ರು ಇವರೆಲ್ಲ ಅಂತಕ್ಕಂಥದ್ದು ಅಷ್ಟೇ ಸತ್ಯ. ಉತ್ಪತ್ತಿ ಸ್ಥಿತಿ ಪ್ರಳಯಕ್ಕೆ ಹೊರಗಾದವನು ನಮ್ಮ ಶಿವ. ಇವರೆಲ್ಲ ಸತ್ರು, ಹುಟ್ಟಿದ್ರು, ಬದುಕಿದ್ರು, ಒಂದಿನ ಸತ್ರು. ಆದರೆ ನಮ್ಮ ಕೂಡಲ ಸಂಗಮ ದೇವ ಎಂಥವನು ಅಂತಂತಂದರೆ, ಅಂದರೆ ಪರಮಾತ್ಮ ಶಿವ, ನಿರಾಕಾರ ಪರಮಾತ್ಮ ಶಿವ ಎಂಥವನು ಅಂತಂದರೆ ಉತ್ಪತ್ತಿ ಸ್ಥಿತಿ ಪ್ರಳಯಕ್ಕೆ ಹೊರಗಾದವನು, ಒಳಗಾದವನಲ್ಲ, ಹೊರಗಾದವನು. ಇಂತಹ ಪರಮಾತ್ಮನಿಗೆ, ಇಂತಹ ಪರಮಾತ್ಮ ನಿರಾಕಾರ ಶಿವನಿಗೆ ಮಾತಾಪಿತರು ಇದ್ದರೆ ನೀವು ಹೇಳಿರೋ ಅಂತ ಹೇಳಿಬಿಟ್ಟು ಬಸವಣ್ಣನವರು ಚಾಲೆಂಜ್ ಮಾಡ್ತಾರೆ. ಮಾತಾಪಿತರು ಉಳ್ಳೊಡೆ ಅಂದರೆ ಇದ್ದರೆ ನೀವು ಹೇಳ್ರಪ್ಪ, ನಿಮ್ಮನ್ನು ಚಾಲೆಂಜ್ ಮಾಡ್ತೀನಿ. ಆ ಪರಮಾತ್ಮ ನಿರಾಕಾರ ಶಿವನಿಗೆ, ಹೌದು, ಆ ನಿರಾಕಾರ ಪರಮಾತ್ಮ ಶಿವ ಒಂದು ತಾಯಿ ಹೊಟ್ಟೆಲಿ ಹುಟ್ಟಿದ್ದ, ಅವ್ರ ತಂದೆ ತಾಯಿ ಇಂಥವ್ರು ಅಂತ ಇದ್ದರೆ ಹೇಳಿ ನೋಡೋಣ. ನಾನು ಹೇಳ್ತೀನಿ, ನೀವು ಪೂಜೆ ಮಾಡ್ತಕ್ಕಂಥ ತ್ರಿಮೂರ್ತಿಗಳಿಗೆ, ನೀವು ನಂಬ್ಕೊಂಡಿರ್ತಕ್ಕಂಥ ದೇವರುಗಳಿಗೆ ತಂದೆ ತಾಯಿ ಇದ್ದಾರೆ. ತಂದೆ ತಾಯಿ ಇದ್ದಾರೆ ಅಂತಂದರೆ ಅವರು ತಾಯಿ ಹೊಟ್ಟೆಲಿ ಹುಟ್ಟಿದ್ದಾರೆ, ಒಂದಿನ ಸತ್ತಿದ್ದಾರೆ, ಬಾಳಿದ್ದಾರೆ, ಬದುಕಿದ್ದಾರೆ, ಅವ್ರಿಗೆ ಹೆಂಡ್ರಿದ್ರು, ಮಕ್ಕಳಿದ್ರು, ಮೊಮ್ಮಕ್ಕಳಿದ್ರು ಇರಬಹುದು. ಹೀಗೆ ಬಾಳಿ ಬದುಕಿ ಭೂಮಿ ಮೇಲೆ ಬಂದು ಸತ್ತು ಕೆಟ್ಟು ನೋವು ರೋಗ ರುಜಿನಗಳು ರೋಷ ದ್ವೇಷ ಅಸೂಯೆ ಕೊಲೆಗಳು ಎಲ್ಲವನ್ನು ಮಾಡಿ ಹೋಗಿರ್ತಕ್ಕಂಥವರು ದೇವರು ಆಗಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ತಂದೆ ತಾಯಿ ಹೊಟ್ಟೆನಲ್ಲಿ ಹುಟ್ಟದೇ ಇರತಕ್ಕಂಥ ಆ ಕೂಡಲ ಸಂಗಮ ದೇವ ಅಂದರೆ ನಿರಾಕಾರ ಪರಮಾತ್ಮ ಶಿವ, ಅವನು ದೇವರು. ಅವನಿಗೇನಾದರೂ ತಂದೆ ತಾಯಿಗಳಿದ್ದರೆ ನೀವು ಹೇಳ್ರಿ ನೋಡೋಣ ಅಂತ ಹೇಳ್ಬಿಟ್ಟು ಬಸವಣ್ಣವರು ಹೇಳ್ತಾರೆ. ಆದ್ದರಿಂದ ನಾವು ಸೃಷ್ಟಿಕರ್ತನಿಗೆ ತಂದೆ ತಾಯಿ ಇಲ್ಲ ಅಂತಕ್ಕಂಥದ್ದು ನಮ್ಮ ಇಡೀ ಜಗತ್ತಲ್ಲಿರ್ತಕ್ಕಂಥ ಧರ್ಮಗ್ರಂಥಗಳ ವಾದ ಮತ್ತು ನಮ್ಮ ಶರಣರ ವಾದವೂ ಸಹ ಹೌದು.
ನಿರಾಕಾರ ಶಿವನನ್ನು ಯಾರಿಗೆ ಹೋಲಿಕೆ ಮಾಡಬಹುದು?
ನಿರಾಕಾರ ಪರಮಾತ್ಮ ಶಿವನನ್ನು ನಾವು ಯಾರಿಗೂ ಹೋಲಿಕೆ ಮಾಡಲು ಸಾಧ್ಯವಿಲ್ಲ. ಆ ಪರಮಾತ್ಮ ಶಿವನನ್ನು ಹೋಲುವಂತಹ ವಸ್ತು ಯಾವುದು ಇದೆ? ವ್ಯಕ್ತಿ ಯಾರಿದ್ದಾರೆ? ಏನು ಸಾಮಾನ್ಯ ಮಾತಾ? ಈ ಜಗತ್ತನ್ನು ರಚನೆ ಮಾಡಿ ಈ ಜಗತ್ತನ್ನು ಆಳ್ತಾ ಇರ್ತಕ್ಕಂಥ ಆ ಸರ್ವೇಶ್ವರ, ಆ ಅಪ್ರತಿಮ ಆ ಲಿಂಗ, ಆ ಅಪ್ರತಿಮ ಆ ಶಿವ, ಅವನನ್ನು ನಾವು ಹೋಲಿಕೆ ಮಾಡಲಿಕ್ಕೆ ಸಾಧ್ಯನಾ? ಸಾಧ್ಯನೇ ಇಲ್ಲ. ಅವನಿಗೆ ಯಾರೂ ಸರಿಸಾಟಿ ಇಲ್ಲ. ಅವನು ಶಿವ, ಅವನು ಅಬ್ಸಲ್ಯೂಟ್ ರಿಯಾಲಿಟಿ, ಅಬ್ಸಲ್ಯೂಟ್ ಗಾಡ್. ಅವನಿಗೆ ಸರಿಸಮಾನವಾದಂತಹ ದೇವರುಗಳಾಗಲಿ, ಮಾನವರಾಗಲಿ, ವಸ್ತುವಾಗಲಿ ಜಗತ್ತಲ್ಲಿ ಯಾವುದೂ ಇಲ್ಲ. ಯಾಕೆ ಅಂತಂದರೆ ಲಿಂಗ ಮಧ್ಯೆ ಜಗತ್ಸರ್ವಂ, ಲಿಂಗ ಮಧ್ಯೆ ಜಗತ್ಸರ್ವಂ, ಎಲ್ಲವನ್ನೂ ತನ್ನಲ್ಲಿ ಅಡಗಿಸಿ ಇಟ್ಟುಕೊಂಡಿರ್ತಕ್ಕಂಥ ಆ ಪರಮಾತ್ಮ ಶಿವ, ಆ ಪರಮಾತ್ಮ ಲಿಂಗ, ಅದನ್ನು ನಾವು ಯಾವುದಕ್ಕೆ ಹೋಲಿಕೆ ಮಾಡಲಿಕ್ಕಾಗುತ್ತೆ? ಇವಾಗ ನಾವು ಸೂರ್ಯನನ್ನು ಯಾರಿಗಾದರೂ ಹೋಲಿಕೆ ಮಾಡಿರಿ ಅಂತ ಹೇಳಿದ್ರೆ ಆಗುತ್ತಾ? ಆ ಶತಕೋಟಿ ಪ್ರಭೆ ಇರ್ತಕ್ಕಂಥ ಆ ಉಜ್ವಲವಾದಂತಹ ಬೆಳಕನ್ನು ಕೊಡುವಂತಹ ಮತ್ತೊಂದು ಸೂರ್ಯ ನಮಗೆ ಗೊತ್ತಿದ್ದಾರಾ? ನಮಗೆ ಗೊತ್ತಿದೆಯಾ? ಸೂರ್ಯನ ಆ ಶಾಖವನ್ನು ಬೇರೆ ಎಲ್ಲಿಂದ ನಾವು ತಂದುಕೊಡ್ಲಿಕ್ಕೆ ಸಾಧ್ಯನಾ? ಹಾಗೆ ಆ ಪರಮಾತ್ಮ ಶಿವನಿಗೆ ಹೋಲಿಕೆ ಮಾಡುವಂತಹ, ಹೋಲಿಸುವಂತಹ ಯಾವ ವಸ್ತುವು ಕೂಡ ಈ ಜಗತ್ತಿಲ್ಲ, ಯಾವ ವ್ಯಕ್ತಿಯೂ ಕೂಡ ಜಗತ್ತಲ್ಲಿಲ್ಲ. ಅದರಿಂದ ನಮ್ಮ ಯಡಿಯೂರು ಸಿದ್ಧಲಿಂಗೇಶ್ವರರು ಒಂದು ವಚನದಲ್ಲಿ ಹೇಳ್ತಾರೆ, ಮಾತಾ ಪಿತರುಗಳಿಲ್ಲದ, ಸಹೋದರ ಬಂಧುಗಳಿಲ್ಲದ, ಕುಲ ಗೋತ್ರಗಳಿಲ್ಲದ ಅಜಾತನು ನಮ್ಮ ಶಿವನು. ಮಾತಾಪಿತರುಗಳಿಲ್ಲದ, ಸಹೋದರ ಬಂಧುಗಳಿಲ್ಲದ, ಕುಲ ಗೋತ್ರಗಳಿಲ್ಲದ ಅಜಾತನು ನಮ್ಮ ಶಿವನು. ಉಪಮಿಸಬಾರದ ಉಪಮಾತೀತನು. ಅವನನ್ನು ಯಾರಿಗೂ ಹೋಲಿಕೆ ಮಾಡೋಕ್ಕಾಗೋದಿಲ್ಲ. ಆ ಪರಮಾತ್ಮ ಶಿವನನ್ನು ಯಾರಿಗೂ ನಾವು ಹೋಲಿಕೆ ಮಾಡಲಿಕ್ಕಾಗೋದಿಲ್ಲ. ಉಪಮಿಸಬಾರದ ಉಪಮಾತೀತನು. ಆ ಶಿವನ ಹೆಸರ ಕೊಂಬುವವರು ಯಾರೂ ಇಲ್ಲವಯ್ಯ, ಸಾಧ್ಯನೇ ಇಲ್ಲವಯ್ಯ.
ಈ ಅಸಮಾಕ್ಷ, ಅಪ್ರತಿಮ, ಆ ಅಪ್ರಮಾಣ, ಆ ಅಗೋಚರ ಆ ಶಿವನನ್ನು ನಾವು ನೆನೆಯಲಾಗಿ ನಾದ ಬಿಂದು ಕಳಾತೀತವಾಗಿರ್ತಕ್ಕಂಥ, ಅತೀತವಾಗಿರ್ತಕ್ಕಂಥ ಆ ಪರಮಾತ್ಮ, ಆ ಶಿವನ ಚಾರಿತ್ರ್ಯ ಆ ಶಿವನಿಗೇ ಸಹಜವಾಗಿದೆ. ಆ ಶಿವನ ಚಾರಿತ್ರ್ಯ ಆ ಶಿವನಿಗೇ ಸಹಜವಾಗಿದೆಯೇ ಹೊರತು ಇದನ್ನು ಯಾರಿಗೂ ಹೋಲಿಸ್ಲಿಕ್ಕಾಗಲಿ ಅಥವಾ ಉಪಮಿಸಲು ಸಹ ಸಾಧ್ಯವಾಗದೇ ಇರತಕ್ಕಂಥ ಆ ಪರಮಾತ್ಮ ಶಿವ ಅಂತ ಹೇಳಿ ನಮ್ಮ ಯಡಿಯೂರು ಸಿದ್ಧಲಿಂಗೇಶ್ವರ ಹೇಳ್ತಾರೆ. ನಾವು ಏನಾದರೂ ಪರಮಾತ್ಮನನ್ನು ಮಾನವರ ಮಟ್ಟಕ್ಕೆ ಇಳಿಸಿದರೆ ಅದೊಂದು ದೊಡ್ಡ ಪಾಪ. ಅಥವಾ ಮಾನವರನ್ನು ಆ ಪರಮಾತ್ಮನ ಲೆವೆಲ್ಗೆ, ಅಂದರೆ ಅವರ ಲೆವೆಲ್ಗೆ ನಾವೇನಾರು ತೊಗೊಂಡೋದ್ರೆ ಅದೊಂದು ದೊಡ್ಡ ಪಾಪ. ನಾವು ಆದ್ದರಿಂದ ಬಹಳ ಎಚ್ಚರಿಕೆಯಿಂದ ಇರಬೇಕು. ಆ ಪರಮಾತ್ಮ ಶಿವನಿಗೆ ಎಲ್ಲೂ ಕೂಡ ನಾವು ಅಪಮಾನ ಮಾಡಬಾರ್ದು. ಅವನ ಗೌರವಕ್ಕೆ, ಅವನ ಶಕ್ತಿಗೆ ನಾವು ಕುಂದನ್ನು ಉಂಟು ಮಾಡಬಾರ್ದು. ಪರಮಾತ್ಮನನ್ನು ಮನುಷ್ಯರ ಲೆವೆಲಿಗೆ ತರೋದೂ ಕೂಡ ತಪ್ಪು, ಅಥವಾ ಮನುಷ್ಯರನ್ನು ಆ ಪರಮಾತ್ಮನ ಲೆವೆಲ್ಗೆ ತೊಗೊಂಡೋಗೋದು ಕೂಡ ತಪ್ಪಾಗುತ್ತೆ. ಆದ್ದರಿಂದ ಪರಮಾತ್ಮ ಶಿವನನ್ನು ನಾವು ಯಾರ್ಯಾರಿಗೂ ಕೂಡ ಹೋಲಿಕೆ ಮಾಡಿ ಇವರು ಶಿವನಿಗೆ ಸರಿಸಮಾನರು ಅಂತ ಹೇಳಿದ್ರೆ ಅದರಂಥ ಪಾಪ ಮತ್ತೊಂದು ಇಲ್ಲ ಅಂಥೇಳಿ ನಮ್ಮ ಶರಣರು ಹೇಳ್ತಾರೆ. ಅದರಿಂದ ಪರಮಾತ್ಮ ಶಿವನನ್ನು ಯಾರಿಗೂ ಹೋಲಿಸಲಿಕ್ಕೆ ಸಾಧ್ಯ ಇಲ್ಲ.